ತಿಂಡಿ ಒಳಗ ಕೇಳಲೆ ನಾ ಯಾರಿಗೂನು ತಗ್ಗಿಲ್ಲ ಉರ್ಕೊಳ ಮಕ್ಕಳ ಮುಂದ ಮೇರಿ ತೀನಿ ನಾ ಸಿಂಗಲ್ಲ ನೀ ಏನ ಲೆಕ್ಕ ಲೆಕ್ಕಲ್ಲ ನನ್ನ ನೋಡಿ ಯಾಕ ಕಡ್ತಿ ಅಲ್ಲ ನೀ ತಿಡಕ ತಿಂಡಿ ತಗದಿ ನಡಕ ಬಿಡುದಲ ಬೆಂಕಿ ಹಸ್ತೆ ಒಂದಿನ ಬುಡಕ ಬದಲಾಗಿ ಆರ್ಟ್ ಓಪನ್ ಮಾಡಿ ಸೊ ಅಲರ್ಟ್ ಮಿಷನ್ ಓಪನ್ ಮಾಡಿದ ತಕ್ಷಣ ಯಾವ ಥರ ಬರುತ್ತಪ್ಪ ಅಂದ್ರೆ ಈಗ ಈ ಥರ ಆಪ್ಷನ್ ಬರುತ್ತೆ ಇದ್ರ ಕ್ಲಿಕ್ ಮಾಡಬೇಕು ಈ ಕಾಲದಲ್ಲಿ ಪ್ರಾಜೆಕ್ಟು ಈ ಥರ ಬರುತ್ತೆ ಇದ್ರ ಕ್ಲಿಕ್ ಮಾಡಿ ಸೊ ಇವತ್ತೊಂದು ತಿಂಡಿ ಸಾಂಗ್ ಮಾಡಿರ್ತೀನಿ ನಾನು ಆ ಸಾಂಗಿಗೆ ನಿಮ್ಮ ಫೋಟೋ ಹೇಗೆ ಹಾಕೋದು ಅಂತ ತಿಳಿಸ್ಕೊಡ್ತೀನಿ ನಾನು ಕೇನ್ ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ ಕೇನ್ ಮಾಸ್ಟರ್ ಲೋಗೋ ಕ್ಲಿಕ್ ಮಾಡಿ ಇಲ್ಲಿ ಕಲರ್ ಮಿಲ್ಕ್ ಮಾಡಿ ಇಲ್ಲಿ ಸ್ಟಾರ್ ಮಿಲ್ಕ್ ಮಾಡಬೇಕಾಗುತ್ತೆ ಪೋಟೋ ಹಾಕೋದಂದ್ರೆ ಸೊ ಇದು ಸಿಂಪಲ್ ಆಗಿ ಶಿವಕಾಂತ್ ಆನಂದ ಹಾಕೋಣ ಸೊ ನಿಮ್ಮ ಪೋಟೋ ನೀವು ಹೇಗೆ ಹಾಕಬಹುದು ಇದೇ ಥರ ಇಲ್ಲಿ ಮೇಲ್ಗಡೆ ಕಾಣ್ತಿಲ್ಲ ಸ್ಟಾರ್ ಮೆಕ್ ಮಾಡಬೇಕಾಗುತ್ತೆ ಇದೇ ಥರ ಮುಂದ್ಗಡೆ ಹೋಗಿ ಸೊ ಇಲ್ಲಿ ಕಾಣ್ತಾರೆ ಕೆನ್ಮಾಸ್ಟ್ರೋಗೋ ಇಲ್ಲಿ ಹೋಗೋ ಮಿಲ್ಕ್ ಮಾಡಿ ಇಲ್ಲಿ ಕಲರ್ ಮಿಕ್ಸ್ ಮಾಡಿ ಇಲ್ಲಿ ಸ್ಟಾರ್ ಮಿಲ್ಕ್ ಮಾಡಿ ಇದೇ ಥರ ಒಂದೊಂದು ಫೋಟೋ ಎಷ್ಟರ ಮಾಡ್ಕೋಬೇಕಾಗುತ್ತೆ ಇಲ್ಲಿ ರಾಂಗ್ ಮಿಲ್ಕ್ ಮಾಡಿ ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲೂ ಕಾಣ್ತಾ ಇಲ್ಲೋಗೋ ಇಲ್ಲಿ ಹೋಗೋ ಮಿಲ್ಕ್ ಮಾಡಿ ಕಲರ್ ಮಿಲ್ಕ್ ಮಾಡಿ ಸ್ಟಾರ್ ಮಿಲ್ಕ್ ಮಾಡ್ಬೇಕಾಗುತ್ತೆ ಇದೇ ಥರ ನಿಮ್ಮ ಫೋಟೋ ಹಾಕೋಬೇಕಾಗುತ್ತೆ ಓಕೆನಾ ಸೊ ನೀವೆಲ್ಲ ನನ್ನ ವೀಡಿಯೋ ನೋಡೋದ್ರಿಂದ ನನಗೂ ಇನ್ನೂ ಸ್ವಲ್ಪ ಸಪೋರ್ಟ್ ಆಗುತ್ತೆ ಇಲ್ಲಿ ಕಾಣದಲ್ಲಿ ಇಲ್ಲಿ ಹೋಗ ಮಿಲ್ಕ್ ಮಾಡಿ ಇಲ್ಲಿ ಕಲರ್ ಮಿಕ್ ಮಾಡಿ ಇಲ್ಲಿ ಸ್ಟಾರ್ ಮಿಲ್ಕ್ ಮಾಡಿ ಸ್ವಲ್ಪ ಮುಂದಗಡೆ ಹೋಗಿ ಇಲ್ಲಿ ಹೋಗ ಮಿಲ್ಕ್ ಮಾಡಿ ಇಲ್ಲಿ ಕಲ್ಲರ್ ಮಿಕ್ ಮಾಡಿ ಸ್ಟಾರ್ ಮಿಲ್ಕ್ ಮಾಡಿ ಸೊ ನಾನು ಇದರಲ್ಲಿ ಕ್ಲಿಯರೇಟಾಗಿ ಹೇಗೆ ಡೌನ್ಲೋಡ್ ಮಾಡ್ಕೊಂಡು ತಿಳಿಸ್ತೀನಿ ఇష్టాలు మ్లిక్ మి సో సింపల్గి నూ నన్ను ఫోటో హతీన సో నిన్న ఫోటో హేగ హాకూ నిక సో ఇలా కాదా జిల్బెన్ గూళి క్రేషన్ అంత ఇం హేగే చేంజ్ మంతి యాకప్ప అంద్ర భాష జన కేతా అసలు చేంజ్ మోడీలో అంత అదకోస్కర నేను తెలుస్త సో ఈ కణదాల్లో ఇవ్వగ మిక్తే ಇಲ್ಲಿ ಎಡಿಟಿಂಗ್ ಅಂತ ಇರುತ್ತೆ ನೋಡಿ ಫಸ್ಟ್ನೇದಾಗಿ ಸೊ ಒಂದೆ ಸಿಡಿ ಎರಡು ನೆಪ್ ಸಿ ಡಿ ಥರ ಕೊಟ್ಟಿರ್ತಾರೆ ಸೊ ಬಂದಾಗ ಕ್ಯಾನ್ಸಲ್ ಮಾಡ್ಕೋಬೇಕಾಗುತ್ತೆ ಅಲ್ಲ ಸೊ ನಾನು ಸಿಂಪಲ್ಲಾಗಿ ನನ್ನ ಹೆಸರು ಇನ್ನೊಂದು ಥರ ಹಾಕೋಣ ಮತ್ತೆ ಎಸ್ ವೇ ಎಡಿಟ್ ಶಂಕರ್ ಅಂತ ಹಾಕಿರ್ತೀನಿ ಸಿಂಪಲ್ಲಾಗಿ ಸೊ ಇದೇ ಥರ ನಿಮ್ಮದು ಮಾಡ್ಕೋಬೇಕಾಗುತ್ತೆ ಹಾಕಿರ್ಬೇಕು ಓಕೆನಾ ಸೊ ಹೇಗೆ ಸೇವ್ ಮಾಡೋದು ಅಂತ ತಿಳಿಸ್ಕೊಳ್ತೀನಿ ಬನ್ನಿ ಸೊ ಇಲ್ಲಿ ಮಾರ್ಗ ಕಾಣ್ತಿದ್ದೆಲ್ಲ ಏನು ಮಾಡಬೇಕಾಗುತ್ತೆ ಸೊ ಒಂದು ನಿಮಿಷ ಟೈಮ್ ಕೊಟ್ಟಿದ್ದಾರೆ ಒಂದು ನಿಮಿಷದ ಆಗುತ್ತೆ ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ